ಹಸಿರೇ ಉಸಿರು, ಈ ಅರಣ್ಯವೇ ನಮಗೆ ಎಲ್ಲವನ್ನೂ ಕೊಡುತ್ತೆ. ಅದು ಅರಣ್ಯವೂ ಪರಿಸರದ ಒಂದು ಭಾಗ, ಆದರೆ ಅರಣ್ಯವೇ ಮುಖ್ಯವಲ್ಲ. ಇಲ್ಲಿಯ ಜೀವಿಗಳು ಇವತ್ತು ನಾವು ಬದುಕ್ತೀವಿ, ನಮಗೆ ಬೇಕಾದಂಥ ಆಮ್ಲಜನಕ ಬರೀ ಅರಣ್ಯದಿಂದ ಬರೋದಿಲ್ಲ, ಅದು ಬರೀ 8% ಮಾತ್ರ ಬರೋದು. ಸಮುದ್ರನ ಇದಾದರೆ, ಕಲುಷಿತಗೊಂಡ್ರೆ ಅದು ಭೂಮಿಯ ಪರಿಸರದಲ್ಲಿ ಪ್ರಮುಖವಾದ ಅಥವಾ ಬಹಳ ಮುಖ್ಯವಾದ ಬದಲಾವಣೆ ಆಗುತ್ತೆ. ಪಶ್ಚಿಮ ಘಟ್ಟ ಜೀವವೈವಿಧ್ಯಗಳ 8 ಏನು ಮುಖ್ಯವಾದ ಇದಿದೆ ಪ್ರಪಂಚದಲ್ಲಿ, ಅಂಥದ್ರಲ್ಲಿ ಪಶ್ಚಿಮ ಘಟ್ಟ ಒಂದು. ನಿಮ್ಮ ವರದಿಯಲ್ಲಿ ಈ ಜೀವವೈವಿಧ್ಯ ಅಂತಂದರೆ ಬರೀ ಪ್ರಾಣಿ ಪಕ್ಷಿಗಳು ಮಾತ್ರವಾ, ಅಥವಾ ಮಲೆನಾಡಿನಲ್ಲಿ ಬದುಕುವಂತಹ ರೈತಾಪಿ ಜನ ಮಲೆನಾಡಿಗ ಕೂಡ ಇದಾನ ಇಲ್ವಾ ಅಂತ? ವಯನಾಡಲ್ಲಿ ಮೊನ್ನೆ ಭೂಕುಸಿತ ಆದಾಗ ಎಲ್ಲ ಪರಿಸರವಾದಿಗಳು ಮತ್ತು ಅರಣ್ಯ ಮಂತ್ರಿಗಳು ಎಲ್ಲರೂ ಕೂಡ ಕಸ್ತೂರಿ ರಂಗನ್ ವರದಿ ಜಾರಿ ಮಾಡಬೇಕು ಅಂತ ಹೇಳಿದರು. ಕೇಂದ್ರ ಸರ್ಕಾರ ಈಗ 5 ಸಾರಿ ಹಿಂದೆ ವರದಿಯನ್ನು ಮಂಡಿಸಿತ್ತು, ಗೆಜೆಟ್ ನೋಟಿಫಿಕೇಶನ್ ಮಾಡಿತ್ತು. ಈಗ 6ನೇ ಬಾರಿ ಅಂತಿಮವಾಗಿ ಅದು ನೋಟಿಫಿಕೇಶನ್ ಹೊರಡಿಸಿದೆ. ಅದಕ್ಕೀಗ ಸೆಪ್ಟೆಂಬರು 30 ಅಂದರೆ 60 ದಿನಗಳ ಕಾಲಾವಕಾಶಗಳನ್ನು ಅಬ್ಜೆಕ್ಷನ್ ನೀಡಿ ಅದು ಸೆಪ್ಟೆಂಬರ್ 30ಕ್ಕೆ ಅದರ ಕೊನೆಯ ದಿನ ಆಗಿದೆ. ಈಗ ನಮಗೆ ಮುಖ್ಯವಾಗಿ ಕಸ್ತೂರಿ ರಂಗನ್ ವರದಿ ಅಂದರೆ ಏನು ಅಂತ ಬಹಳ ಜನರಿಗೆ ಒಂದು ಪ್ರಶ್ನೆ. ಕಸ್ತೂರಿ ರಂಗನ್ ವರದಿ ಅಂದರೆ ಕಸ್ತೂರಿ ರಂಗನ್ ಎಲ್ರಿಗೂ ಗೊತ್ತಿದೆ, ಅವರು ಬಾಹ್ಯಾಕಾಶ ವಿಜ್ಞಾನಿ. ಅವರು ಈ ಪಶ್ಚಿಮ ಘಟ್ಟಕ್ಕೆ ಒಂದು ಸೂಕ್ಷ್ಮ ವಲಯ ಅಂತ ಹೇಳಿ ಒಂದಷ್ಟು ಪ್ರದೇಶವನ್ನು ಗಡಿ ಗುರುತುಗಳನ್ನು ಮಾಡಿ ಅದನ್ನು ಅಲ್ಲಿಯ ಜನ ಮತ್ತು ಅಲ್ಲಿಯ ಅಭಿವೃದ್ಧಿ ಮತ್ತು ಅವುಗಳಿಗೆ ಹೇಗೆ ಇರಬೇಕು ಅನ್ನೋದಕ್ಕೊಂದು ವರದಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಮುಕ್ತವಾಗಿ ಕಸ್ತೂರಿ ರಂಗನ್ ಬಾಹ್ಯಾಕಾಶ ವಿಜ್ಞಾನಿ ಇವರು ಯಾಕೆ ಅರಣ್ಯ ಪರಿಸರದ ಮೇಲೆ ಈ ವರದಿಯನ್ನು ಕೊಟ್ಟರು ಅಂಥೇಳಿ ಒಂದು ಸಂಶಯ ಬರುತ್ತೆ ಸಾಮಾನ್ಯ. ಇದಕ್ಕೆ ಕಾರಣ ಏನು ಅಂತಂದರೆ 2011ರಲ್ಲಿ ಈ ದೇಶದ ಬಹಳ ಪ್ರಮುಖವಾದ ಜೀವವಿಜ್ಞಾನಿ ಮಾಧವ ಗಾಡ್ಗಿಲ್ ಒಂದು ವರದಿಯನ್ನು ಕೊಟ್ಟಿದ್ದರು. ಮಾಧವ ಗಾಡ್ಗಿಲ್ ವರದಿಯನ್ನು ಕೊಡುವಾಗ ಅವರು ಈ ಪಶ್ಚಿಮ ಘಟ್ಟದ ಶೇಕಡ ಅರ್ಧಕ್ಕಿಂತ ಹೆಚ್ಚು, ಅಂದರೆ 1,60,000 ಹೆಕ್ಟೇರು ಏನು ಚದರ ಕಿಲೋಮೀಟ್ರು ವ್ಯಾಪ್ತಿಯ ಈ ಪಶ್ಚಿಮ ಘಟ್ಟದಲ್ಲಿ 1,39,000 ಚದರ ಕಿಲೋಮೀಟರ್ ವ್ಯಾಪ್ತಿ, ಅಂದರೆ ಬಹುತೇಕ ಪ್ರದೇಶವನ್ನು ಅವರು ಪರಿಸರ ಸೂಕ್ಷ್ಮ ವಲಯ ಅಂಥೇಳಿ ಗುರುತಿಸಿ ಒಂದು ವರದಿಯನ್ನು ಕೊಟ್ಟಿದ್ದರು. ಈ ಪಶ್ಚಿಮ ಘಟ್ಟ ಉಳಿಸಿ ಅನ್ನುವಂತಹ ಕೆಲವು ಸಂಘಟನೆಗಳನ್ನು ಏನು ಹಿಂದೆ ಒಂದು ಚಳುವಳಿ ನಡೆದಿತ್ತು, ಅದರಲ್ಲಿ ಭಾಗವಹಿಸಿದಂತಹ ಈ NGO ಸಂಘಟನೆಗಳನ್ನು ಮಾತ್ರ, ಅಂದರೆ ವಿದೇಶಿ ಅನುದಾನ ತಗೊಳ್ಳುವಂಥ ನಮ್ಮನ್ನೆಲ್ಲ ಕರೀಲಿಲ್ಲ. ಯಾಕಂದರೆ ನಾವು ಕೂಡ ಪಶ್ಚಿಮ ಘಟ್ಟ ಉಳಿಸಿ ಆಂದೋಲನದಲ್ಲಿ ಭಾಗವಹಿಸಿದ್ವಿ, ಆದರೆ ನಮ್ಮಂಥವ್ರನ್ನ ಕರೀಲಿಲ್ಲ. ಯಾರು ಈ ವಿದೇಶಿ ಅನುದಾನ ತೆಗೆದುಕೊಳ್ಳುವಂಥ ವಿದೇಶಿ ಕೃಪಾಪೋಷಿತ ಸ್ವಯಂ ಸೇವಾ ಸಂಸ್ಥೆಗಳು ಅಂತ ಏನಿದ್ರು ಪರಿಸ್ಥಿತಿ ಅಂಥವ್ರನ್ನ ಕರೆದು ಒಂದು ಊಟಿಯಲ್ಲಿ ಒಂದು ಸಭೆ ಮಾಡಿ ಈ ಜೈರಾಮ್ ರಮೇಶ್ ಅನ್ನೋರಿಗೆ ಈ ಪಶ್ಚಿಮ ಘಟ್ಟ ಅಂದರೆ ಇದರ ಜೀವವೈವಿಧ್ಯ ಏನು, ಇದು ಎಷ್ಟು ಪ್ರಪಂಚದಲ್ಲಿ ಇದು ಎಷ್ಟು ಅಮೂಲ್ಯ ಏನು ಅಂತ ಹೇಳುವಂಥ ಎಲ್ಲ ವಿವರಣೆಗಳನ್ನು ಕೊಟ್ಟು ಇದನ್ನು ನೀನು ಕಾಪಾಡುವಂಥದ್ದು ಬಹಳ ದೇಶ ರಕ್ಷಣೆ ಮಾಡಿದ್ದಕ್ಕಿಂತ ಪೀಳಿಗೆ ರಕ್ಷಣೆ ಮಾಡುವ, ಪರಂಪರೆ ರಕ್ಷಣೆ ಮಾಡುವಂಥ ಒಂದು ಬಹಳ ಪುಣ್ಯದ ಕೆಲಸ ಅಂಥೇಳಿ ನೀವು ಮಾಡಬೇಕು ಅಂಥೇಳಿ ಅವರಿಗೆ ಸಲಹೆಗಳನ್ನು ಕೊಟ್ಟರು. ಈ ಸಲಹೆಗಳನ್ನು ಇಟ್ಕೊಂಡು ಈ ಜೈರಾಮ್ ರಮೇಶು ಮಾಧವ ಗಾಡ್ಗಿಲ್ ಅನ್ನುವಂಥ ಒಬ್ಬ ಇವರಿಗೆ ಒಂದು ವರದಿಯನ್ನು ಕೊಡೋದಕ್ಕೆ ಒಂದು ನೇಮಿಸಿದರು. ಅವರು ಮಾಧವ ಗಾಡ್ಗಿಲ್ ವರದಿಯನ್ನು ಕೊಟ್ಟರು. ಆ ವರದಿ ಸಂಪೂರ್ಣವಾಗಿ ಇಲ್ಲಿ ಜನರನ್ನು ಹಿಂದಕ್ಕೆ, ಅಭಿವೃದ್ಧಿ ಅಂತಲ್ಲ, ಹಿಂದಕ್ಕೆ ತಗೊಂಡು ಹೋಗುವಂತಹ ಅನೇಕ ಅಂಶಗಳು ಮತ್ತು ರೈತಾಪಿ ಇದರ ಮೇಲೆ ಅನೇಕ ನಿರ್ಬಂಧಗಳು ಇವುಗಳು ಇತ್ತು. ಮತ್ತು ಸ್ಥಳೀಯರ ಒಂದು ಏನು ಪಾರ್ಟಿಸಿಪೇಷನ್ನು ಮತ್ತು ಸ್ಥಳೀಯರ ಅನುಮತಿ ಇಲ್ಲದೆ ಯಾವುದೇ ಅಭಿವೃದ್ಧಿ ಆಗಬಾರ್ದು ಅನ್ನೋದು ಕೂಡ ಅದರಲ್ಲಿ ಅವ್ರದ್ದಿತ್ತು. ಆದರೆ ಮತ್ತೆ ಬಂದಂಥ ಮತ್ತೆ ಆ ವರದಿ ಸರಿ ಇಲ್ಲ ಅಂತಾದಾಗ ಪರಿಷ್ಕರಣಾ ವರದಿ ಏನು ಕಸ್ತೂರಿ ರಂಗನ್ ವರದಿ ಬಂತು. ಈ ವರದಿಯಲ್ಲಿ ಕೆಲವು ಆ ರೀತಿ ಸುಧಾರಣೆಗಳನ್ನು ಮಾಡಿದರೂ ಕೂಡ ಈ ಅಭಿವೃದ್ಧಿಯಲ್ಲಿ ನಿಯಂತ್ರಣ ಮಾಡುವಂತಹ ಒತ್ತಡ ಬಂತು. ನಮ್ಮ ಪ್ರಶ್ನೆ ಏನು ಅಂತಂದರೆ, ಇವತ್ತು ಇವರು ಏನು ಹೇಳ್ತಾರೆ, ಪಶ್ಚಿಮ ಘಟ್ಟ ಜೀವವೈವಿಧ್ಯಗಳ 8 ಏನು ಮುಖ್ಯವಾದ ಇದಿದೆ ಪ್ರಪಂಚದಲ್ಲಿ, ಅಂಥದ್ರಲ್ಲಿ ಪಶ್ಚಿಮ ಘಟ್ಟ ಒಂದು, ಇದನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಇದಕ್ಕೋಸ್ಕರ ಇಲ್ಲಿಯ ಏನು ಅಭಿವೃದ್ಧಿ ಇದೆ ಅಥವಾ ಜನರ ಬದುಕಿದೆ ಇದರ ಮೇಲೆ ನಿಯಂತ್ರಣ ತರಬೇಕು ಅಂತ. ಇದೇ ರೀತಿಯ ಪರಿಸರ ಪೂರ್ವ ಘಟ್ಟಗಳಲ್ಲಿ ಮತ್ತು ಹಿಮಾಲಯ ಪ್ರದೇಶಗಳಲ್ಲೂ ಕೂಡ ಇದೆ. ಆ ಪ್ರದೇಶಕ್ಕೆ ಇವರ ವರದಿ ಇಲ್ಲ, ಬರೀ ಪಶ್ಚಿಮ ಘಟ್ಟಕ್ಕೆ ನೀವು ಯಾಕೆ ವರದಿ ಕೊಡ್ತಾ ಇದ್ದೀರಿ? ಒಂದು, ನಿಮ್ಮ ವರದಿಯಲ್ಲಿ ಈ ಜೀವವೈವಿಧ್ಯ ಅಂತಂದರೆ ಬರೀ ಪ್ರಾಣಿ ಪಕ್ಷಿಗಳು ಮಾತ್ರವ ಅಥವಾ ಮಲೆನಾಡಿನಲ್ಲಿ ಬದುಕುವಂತಹ ರೈತಾಪಿ ಜನ, ಮಲೆನಾಡಿಗ ಕೂಡ ಇದಾನ ಇಲ್ವಾ ಅಂತ. ಇವರು ಈ ಮಲೆನಾಡಿಗ ಮತ್ತು ಮಲೆನಾಡಿನ ರೈತಾಪಿಯ ಜನರನ್ನ ಸಂಪೂರ್ಣ ಹೊರಗಿಟ್ಟು ಈ ವರದಿಯನ್ನು ಕೊಟ್ಟಿದ್ದಾರೆ. ಈ ವರದಿ ಬರೀ ಪರಿಸರ ಮತ್ತು ಜೀವವೈವಿಧ್ಯಕ್ಕೆ ಸಂಬಂಧಪಟ್ಟಂಥ ಬಯಾಲಜಿಕಲ್ ಅಥವಾ ಜುವಾಲಜಿಕಲ್ ವರದಿ ಇದು. ಗಾಡ್ಗಿಲ್ ಏನು 1,39,000 ಎಕರೆ ಕೊಟ್ಟಿದ್ರು, ಅದನ್ನು ಅದರಲ್ಲಿ 40% ಮಾತ್ರ ಇಟ್ಟು 60%ನ ಬಿಟ್ಟರು ಇವರು. ಆಮೇಲೆ ಕೆಲವು ನಿರ್ಬಂಧಗಳನ್ನು ಸಡಿಲಿಸಿದರು, ಕೆಲವಕ್ಕೊಂದಷ್ಟು ಏನು ಸುಧಾರಣೆಗಳನ್ನು ಸೂಚಿಸಿದರು. ಒಟ್ಟಾರೆಯಾಗಿ ಒಂದು ವರದಿಯನ್ನು ಇವರು ಕೊಟ್ಟರು. ಇದು ಕೂಡ ಯಾಕೆ ಬಂತು ಈ ವರದಿ? ಈಗ ಒಂದು ನಾವು ನೋಡಬೇಕಾಗಿದೆ, ಪಶ್ಚಿಮ ಘಟ್ಟಕ್ಕೆ ಅಥವಾ ಮಲೆನಾಡಿಗೆ ಈ ವರದಿ ಯಾಕೆ ಬಂತು? ಇಂತಹ ಈ ಪಶ್ಚಿಮ ಘಟ್ಟಕ್ಕೆ ಇದರ ಹಿಂದುಗಡೆ ಯಾರಿದ್ದಾರೆ? ಇದು ಬಹಳ ಇದು. ಈ ಜಯರಾಮ್ ರಮೇಶ್ ಅವರು ಯಾಕೆ ಮಾಧವ ಗಾಡ್ಗಿಲ್ ಹತ್ರ ಒಂದು ವರದಿಯನ್ನು ತಗೊಂಡ್ರು ಅನ್ನೋದು ಬಹಳ ಮುಖ್ಯವಾದ್ದು. ಇಲ್ಲಿ ಏನು ಮಾಡಿದರು, ಒಂದು ಈ ಪರಿಸರ ರಕ್ಷಣೆ ಅಥವಾ ಪರಿಸರ ಇದು ಮಾಡೋದ್ರಲ್ಲಿ 2-3 ಥರದ ಪರಿಸರವಾದ ಇದೆ. ಇಲ್ಲಿ ಎಲ್ಲರೂ ಕೂಡ ಈ ಪರಿಸರ ಹಸಿರು ಇದು ಒಳ್ಳೆಯದಾಗಿರಬೇಕು, ಇದು ಚೆನ್ನಾಗಿರಬೇಕು, ಇದನ್ನು ಹಾಳು ಮಾಡಬಾರ್ದು ಅಂತ ಹೇಳೋರು ಇದ್ದಾರೆ. ಇನ್ನು ಸರ್ಕಾರದ ಯೋಜನೆಗಳು ಅಥವಾ ಅರಣ್ಯದ ಮೇಲೆ ವ್ಯಾಪಕವಾಗಿ ಏನಾದರೂ ದಾಳಿ ನಡೀತಿದ್ರೆ ಅಥವಾ ಆ ರೀತಿಯ ಏನಾದರೂ ಯೋಜನೆಗಳು ಬಂದಾಗ ಅದನ್ನೊಂದು ಹೋರಾಟವಾಗಿ ತಗೊಂಡಂಥ ಒಂದು ಜನಪರ ಪರಿಸರ ಹೋರಾಟವೂ ಇದೆ. ಇನ್ನೊಂದು, ಈ ಬಹುರಾಷ್ಟ್ರೀಯ ಕಂಪನಿಗಳು, ವಿದೇಶಿಯ ಪಾಶ್ಚಾತ್ಯ ದೊಡ್ಡ ದೊಡ್ಡ ಕಂಪನಿಗಳ CRS fund ಅಂತಿರುತ್ತೆ. CR ಅಂದರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ ಅಂತ. ಅದು ಅವರ ಲಾಭದಲ್ಲಿ ನಮ್ಮ ದೇಶದಲ್ಲಿ 1% ಇದ್ದರೆ ಪಾಶ್ಚಾತ್ಯ ದೇಶಗಳಲ್ಲಿ 2% ಅಂದರೆ ಅದು ಅವರ ಸಾಮಾಜಿಕ ಜವಾಬ್ದಾರಿ ಇರಬೇಕು, ಅದಕ್ಕೆ ಅವರು ವಿನಿಯೋಗಿಸಬೇಕು. ಅದರಲ್ಲಿ ಈ ಕೆಲವು ಯಾರು ಈಗ ಪರಿಸರ ನಾಶ ಮಾಡುವಂಥ ಕಂಪ್ನಿಗಳು ಕೂಡ ಇದ್ದಾವೆ. ಈಗ ಎಕ್ಸಾನ್ ಮೊಬೈಲ್ ಅಂತ ಒಂದು ಕಂಪ್ನಿ ಇದೆ, ಅದು ಈ ಪೆಟ್ರೋಲು ಮತ್ತು ಡೀಸೆಲ್ನ ಪರಿಷ್ಕರಣೆ ಮಾಡಿ ಮಾರಾಟ ಮಾಡುವಂಥ ಕಂಪ್ನಿ ಅದು. ಅದು ಪ್ರಪಂಚದಾದ್ಯಂತ ಮಾಡುತ್ತೆ, ಬಹಳ ದೊಡ್ಡ ಕಂಪ್ನಿ, ಲಕ್ಷಾಂತರ ಕೋಟಿ ಅದಕ್ಕೆ CRS fund ಬರುತ್ತೆ. ಆ ಪರಿಸರ ನಾಶ ಮಾಡುವಂತಹ ಕಂಪ್ನಿಯೇ ತನ್ನ ಎಂಬ್ಲಮನ್ನು ಹುಲಿ ಚಿತ್ರ ಇಟ್ಕೊಂಡು ಅದು ಪ್ರಪಂಚದ 8 ವಿನಾಶದ ಅಂಚಿನಲ್ಲಿರುವ ಜೀವಿಗಳನ್ನು ನಾನು ಉಳಿಸ್ತೇನೆ ಎನ್ನುವಂಥ ಒಂದು ಪರಿಸರ ಧೋರಣೆಯನ್ನು ಕೊಟ್ಟು ಅದಕ್ಕೋಸ್ಕರ ಕೋಟ್ಯಾಂತರ ಹಣ ಕೊಟ್ಟು ಆ ಹಣನ ತಗೊಂಡು ಅಂತಹ CRS ಫಂಡ್ಗಳನ್ನು ತಗೊಂಡು ತಮ್ಮ ಸಂಸ್ಥೆಗಳನ್ನು ನಡೆಸುವಂಥ NGOಗಳಿದ್ದಾರೆ. ಅವರಿಗೆ ನಾವು ಇಂಗ್ಲೀಷ್ ಮೀಡಿಯಂ ಪರಿಸರವಾದಿಗಳಂತೀವಿ. ಅವರಿಗೆ ಈ ಸ್ಥಳೀಯ ಜನರ ಅಥವಾ ಸ್ಥಳೀಯ ಜನರ ಸಮಸ್ಯೆಗಳಾಗಲಿ ಅದರ ಬಗ್ಗೆ ಯಾವ ಕಾಳಜಿ ಇಲ್ಲ. ಇವರು ಈ ಪಾಶ್ಚಾತ್ಯರು ಏನು ಹೇಳ್ತಾರೆ, ಕಾಡು ಮತ್ತು ನಾಡು ಬೇರೆ ಬೇರೆ ಅನ್ನುವಂತಹ ನಿಲುವನ್ನು ಇಟ್ಕೊಂಡಂಥ ಪರಿಸರವಾದಿಗಳು. ಇಂತಹ ಪರಿಸರವಾದಿಗಳಲ್ಲೇ ಒಂದು ಗುಂಪು ಗೋವಾ ಫೌಂಡೇಶನ್ ಅಂತ. ಈ ಗೋವಾ ಫೌಂಡೇಶನ್ ಅನ್ನುವಂತಹ ಒಂದು NGO ನಮಗೆ ಮಾತ್ರ ಯಾಕೆ ವರದಿಯನ್ನು ಕೊಟ್ರಿ? ನಾವು ಈ ಜೀವವೈವಿಧ್ಯ ನಾಶಕ್ಕಾಗಲಿ ಅಥವಾ ಈ ಪರಿಸರ ಅಸಮತೋಲನಕ್ಕಾಗಲಿ ನಾವು ಇಲ್ಲಿಯ ಜನರು ಕಾರಣನ? ನಾವು ಏನೇನೋ ಇಲ್ಲಿ ಪರಿಸರವನ್ನು ನಾಶ ಮಾಡಿದ್ದೀವಿ, ಸಾಮಾನ್ಯ ಜನ ಇಲ್ಲಿ ಬದುಕುವಂಥವ್ರು, ಅದರ ಏನು ಪಟ್ಟಿ ಮಾಡಿದ್ದೀರಿ ನೀವು? ಮತ್ತು ನಮಗೆ ಇವರ ವರದಿಯಲ್ಲಿ ಏನಿದೆ ಅಂತಂದರೆ, ನೀವು ಇಲ್ಲಿ ಸಾವಯವ ಕೃಷಿಯನ್ನು ಮಾಡಿ, ರಾಸಾಯನಿಕವನ್ನು ಬಳಸಬೇಡಿ, ಇಲ್ಲಿ ಗ್ಯಾಸನ್ನು ಬಳಸಬೇಡಿ, ಅಥವಾ ಇನ್ನೊಂದು ರಸ್ತೆ ಇದು ಮಾಡಬೇಡಿ, ಅಥವಾ ಇನ್ನೊಂದು ಯಾವುದೇ ಇಲ್ಲಿ ಹೊಸದಾದ ಕಟ್ಟಡಗಳನ್ನು ಕಟ್ಟಬೇಡಿ, ಅಥವಾ ಇಲ್ಲಿ ನೀವೊಂದು ಮನೆ ಕಟ್ಟೋದಾದರೂ ಆ ಮನೆಯನ್ನು ಇದ್ದ ಮನೆಗಳನ್ನ ರಿಪೇರಿ ಮಾಡ್ಕೊಳ್ಬೋದು, ಆದರೆ ನೀವು ಹೊಸದಾಗಿ ಮನೆ ಕಟ್ಟಬೇಕಾದ್ರೆ ಅರಣ್ಯ ಇಲಾಖೆಯವ್ರ ಪರ್ಮಿಷನ್ ತಗೋಬೇಕು. ಈ ರೀತಿ ನಮಗೆ ಅನೇಕ ನಿರ್ಬಂಧಗಳನ್ನು ಹಾಕಿ ಈ ವರದಿಯನ್ನು ಕೊಟ್ಟರು. ನಾವು ಅವರಿಗೆ ಒಂದು ಪ್ರಶ್ನೆ, ಅವರ ವರದಿಗೆ ಮೊದಲು ಏನು ಪ್ರಶ್ನೆ ಮಾಡಿದ್ವಿ ಅಂತಂದರೆ, ಮಲೆನಾಡು ಅಂತಂದರೆ ಇಲ್ಲಿನ ಪ್ರಮುಖವಾದ ಬೆಳೆ, ಆರ್ಥಿಕ ಬೆಳೆ ಅಂದರೆ ಅಡಿಕೆ. ಈ ಅಡಿಕೆಗೆ ಇಲ್ಲಿ ಬೀಳುವ ಮಳೆಯಿಂದಾಗಿ ಒಂದು ಕೊಳೆ ರೋಗ ಬರುತ್ತೆ. ಆ ಕೊಳೆ ರೋಗಕ್ಕೆ ನಾವು ಈಗ 100 ವರ್ಷದಲ್ಲಿ ಏನು ಕೋಲ್ಮನ್ ಅವರು ಕಂಡುಹಿಡಿದ್ರು ಒಂದು ಬೋರ್ಡೋ ದ್ರಾವಣ ಇದೆ, ಆ ಬೋರ್ಡೋ ದ್ರಾವಣ ಬಳಸ್ತೀವಿ. ಅದು ಕಾಪರ್ ಸಲ್ಫೇಟಿನ ಮತ್ತು ಸುಣ್ಣದ ಮಿಶ್ರಣ, ಅದು ರಾಸಾಯನಿಕ. ನೀವು ಆ ರಾಸಾಯನಿಕ ಬಳಸಬೇಡಿ ಅಂತಂದರೆ ನಮ್ಮ ಅಡಿಕೆಗೆ ನೀವು ಪರ್ಯಾಯ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಇದೆ? ಒಂದು ವೇಳೆ ನೀವು ರಾಸಾಯನಿಕ ಬಳಸಬೇಡಿ ಅಂತ ಕಟ್ಟುನಿಟ್ಟು ನೀವು ಮಾಡಿದರೆ ಆ ಪ್ರದೇಶದ ಅಡಿಕೆ ಸಂಪೂರ್ಣ ನಾಶ ಆಗುತ್ತೆ ಮತ್ತು ಅಲ್ಲಿನ ಜನ ಕೂಡ ನಾಶ ಆಗ್ತಾರೆ. ಇದು ಒಂದು ಪ್ರಶ್ನೆ. ಇನ್ನೊಂದು, ಇವರು ಪರಿಸರ ಸೂಕ್ಷ್ಮ ಅಂತ ಕೆಲವು ಪ್ರದೇಶಗಳನ್ನು ಗುರುತು ಮಾಡಿದ್ದಾರೆ. ಅದೆಷ್ಟು ಅವೈಜ್ಞಾನಿಕ ಆಗಿದೆ ಅಂತಂದರೆ, ಕಸ್ತೂರಿ ರಂಗನ್ ಹೇಳ್ತಾರೆ 1 ಚದರ ಕಿಲೋಮೀಟರಲ್ಲಿ 100ಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವ ಪ್ರದೇಶ ಅಂತ ಹೇಳ್ತಾರೆ. ಇದಕ್ಕೆ ಇವರು ಮೂಡಿಗೆರೆಯ ಕೆಲವು ಗ್ರಾಮಗಳನ್ನು ನಾವು ತಗೊಂಡಿದ್ದೀವಿ. ಮಲೆನಾಡಲ್ಲಿ ಜನಸಂಖ್ಯೆ ವಿರಳ ಇರ್ಬೋದು, ಆದರೆ 1 ಚದರ ಕಿಲೋಮೀಟ್ರಲ್ಲಿ ಇವರು ಹೇಳುವಾಗೆ 100ಕ್ಕಿಂತ ಕಡಿಮೆ ಜನಸಂಖ್ಯೆ ಅಂತೂ ಇಲ್ಲ. ಇದು ಇವರು ಇಲ್ಲಿ ನೋಡ್ದೇ, ಅಂದರೆ ವಾಸ್ತವ ಇದನ್ನು ನೆಲದಲ್ಲಿ ಬಂದು ನೋಡದೆ ಆಕಾಶದಿಂದ ಇವರು ಸೆಟಲೈಟಿಂದ ನೋಡಿದ ಕೊಟ್ಟ ವರದಿ ಇದು. ಈ ರೀತಿ ಅನೇಕ ಆಭಾಸಗಳು ಈ ಕಸ್ತೂರಿ ರಂಗನ್ ವರದಿಯಲ್ಲಿದೆ. ಮುಖ್ಯವಾಗಿ ಇವರು ಏನು ಪರಿಸರ ಸೂಕ್ಷ್ಮ ವಲಯ ಅಂತಾರೆ, ಇದರಲ್ಲಿ ನೀವು ರಾಸಾಯನಿಕ ಇದು ಮಾಡಿ ಇಲ್ಲಿ ಅಭಿವೃದ್ಧಿ ಇದು ಮಾಡಬೇಡಿ ಅಂತ ಹೇಳ್ತಾರೆ. ನಮ್ಮಲ್ಲೇ ಗ್ರಾಮ ಗ್ರಾಮಗಳನ್ನು ಗಡಿ ಮಾಡಿದ್ದಾರೆ. ಈ ಒಬ್ಬರ ಒಂದು ಕುಟುಂಬದಲ್ಲಿ ಇಬ್ಬರು ಪಾಲು ಮಾಡ್ಕೊತಾರೆ. ಒಬ್ಬನಿಗೆ ಈ ಗ್ರಾಮದಲ್ಲಿ ಬರುತ್ತೆ, ಕಸ್ತೂರಿ ರಂಗನ್ ವರದಿಗೆ ಸೇರಿದವನ ಜಾಗ ಬರುತ್ತೆ, ಮತ್ತೊಂದು ಕಸ್ತೂರಿ ರಂಗನ್ ಸೇರಿದಿರೋ ಜಾಗ ಬರುತ್ತೆ. ಇಲ್ಲಿ ರಾಸಾಯನಿಕ ಕೃಷಿ ಮಾಡಿ ಇವನು 1 ಎಕರೆಗೆ 12 ಕ್ವಿಂಟಲ್ ಬೆಳೆದ್ರೆ, ಇವನು ಸಾವಯವ ಬಳಸಿ ಅದಕ್ಕೆ ಒಂದು 6-8 ಕ್ವಿಂಟಲ್ ಬೆಳೀತಾನೆ. ಈ ಮಧ್ಯದ ನಷ್ಟ ಇದೆಯಲ್ಲ, ಈಗ 4 ಕ್ವಿಂಟಲ್ ನಷ್ಟ ಆಗುತ್ತೆ ಆ ಸಾವಯವದಲ್ಲಿ ಬೆಳೆಯೋನಿಗೆ ಅಂತ ಇಟ್ಕೊಂಡ್ರೆ, ಈ ನಷ್ಟನ ಕೊಡೋದಕ್ಕೆ ನಿಮ್ಮ ಹತ್ರ ಏನಿದೆ? ಇವ್ರು ಹೇಳ್ತಾರೆ, ಇವರು ಮಲೆನಾಡಿನ ಈ ಜನಕ್ಕೆ ಒಂದು ಅಂತಾರಾಷ್ಟ್ರೀಯ ಇದು ಮಾಡ್ತಾರಂತೆ, ಏನು ಒಂದು ವಿದೇಶಿ ವ್ಯವಹಾರ ಮಾಡೋದಕ್ಕೆ ಒಂದು ಸಂಸ್ಥೆ ಮಾಡಿ ಅದಕ್ಕೆ ಎಷ್ಟು 14,000 ಕೋಟಿ ಇದನ್ನು ಸರ್ಕಾರ. ಬಟ್ ಇಲ್ಲಿ ಒಂದು ರೈತರಿಗೆ ಬೆಂಬಲ ಬೆಲೆ ಕೊಡೋದಕ್ಕೆ, ಅದು ವೈಜ್ಞಾನಿಕವಾದ ಕೃಷಿ ಬೆಲೆಯನ್ನು ಕೊಡೋದಕ್ಕೆ ಅಥವಾ ಒಂದು ಮಾರುಕಟ್ಟೆ ನಿಯಂತ್ರಣಕ್ಕೆ ಇಷ್ಟೊತ್ತು ನಮಗೆ 78 ವರ್ಷ ಆದರೂ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಇವರು ನಮಗೆ ಬೆಂಬಲ ಬೆಲೆ ಕೊಡ್ತಾರೆ ಅಥವಾ ರೈತಾಪಿನ ರಕ್ಷಣೆ ಮಾಡ್ತಾರೆ ಅಥವಾ ರೈತರಿಗೋಸ್ಕರ ವಿದೇಶಿ ಏನು ಬ್ರ್ಯಾಂಡಿನ ಮಾರುಕಟ್ಟೆಯನ್ನು ಒದಗಿಸಿಕೊಡ್ತಾರೆ ಅನ್ನೋದನ್ನು ಎಷ್ಟರ ಮಟ್ಟಿಗೆ ನಂಬೋದು? ನಮ್ಮ ಪ್ರಶ್ನೆ ಇರುವುದೇನೆಂದರೆ, ಈ ಮಲೆನಾಡಿನ ಜನ ಈ ಮಲೆನಾಡಿನ ಪರಿಸರವನ್ನು ಎಷ್ಟರ ಮಟ್ಟಿಗೆ ನಾಶ ಮಾಡಿದ್ದಾರೆ, ಅಥವಾ ಇಲ್ಲಿ ಏನು ಅನಾಹುತ ಇದೆ, ಅಥವಾ ಇವತ್ತು ಪ್ರಪಂಚದಲ್ಲಿ ಎಲ್ಲ ಕಡೆ ಪರಿಸರ ವೈಪರೀತ್ಯ ಆಗಿರ್ತಕ್ಕಂಥದ್ದು ಜಾಗತಿಕ ತಾಪಮಾನ. ಜಾಗತಿಕ ತಾಪಮಾನದಲ್ಲಿ ಮಲೆನಾಡಿಗರ ಪಾತ್ರ ಎಷ್ಟು? ನೀವು ಮಲೆನಾಡಿಗರಿಗೆ ಈ ಥರ ವರದಿ ಕೊಡ್ತೀರಿ. ಇವತ್ತು ಜಾಗತಿಕ ತಾಪಮಾನಕ್ಕೆ ಕಾರಣ ಆಗಿರ್ತಕ್ಕಂಥ ಹಸಿರುಮನೆ ಅನಿಲಗಳು ಏನಿದೆ, ಈಗ ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು, ಮೀಥೇನ್ ಇರ್ಬೋದು, ಅಥವಾ ನೈಟ್ರಸ್ ಆಕ್ಸೈಡ್ ಇರ್ಬೋದು, ಇನ್ನೊಂದು ಇರ್ಬೋದು. ಇದರದ್ದು ನಾವು ನೋಡಿದರೆ ಇವತ್ತು ಯಾರು ಆಧುನಿಕರು ಅಥವಾ ಯಾರು ಆಧುನಿಕ ಸೌಲಭ್ಯಗಳನ್ನು ಇವತ್ತು AC ಅಥವಾ ಇವು ವಾಹನಗಳನ್ನು ಅಥವಾ ಇವರ ಬದುಕಿಗಾಗಿ ಏನು ಶಕ್ತಿಯಾದ ಎಲೆಕ್ಟ್ರಿಸಿಟಿ ಈ ರೀತಿ ಏನು ಬಳಸ್ತಿದ್ದಾರೆ. ಇದರಲ್ಲಿ ನಾವು ನೋಡಿದ್ರೆ ಈ ಎಲೆಕ್ಟ್ರಿಸಿಟಿ ಮತ್ತು ಇದಕ್ಕೆ ಇವತ್ತು ಇದರಿಂದ ಇವತ್ತು ಬಳಸೋದ್ರಿಂದ 30% ಈ ಹಸಿರು ಮನೆ ಅನಿಲ ಉತ್ಪತ್ತಿ ಆಗುತ್ತೆ. ಈ ವಾಹನಗಳು ಓಡಿಸೋದಕ್ಕೆ ನಾವು ಬಳಸುವಂಥ ಪೆಟ್ರೋಲು ಮತ್ತು ಡೀಸೆಲ್ಲು ಇದು 32% ಆಗುತ್ತೆ. ಈ ರೈತಾಪಿಗೆ ಬಳಸುವಂಥ ರಾಸಾಯನಿಕದಿಂದ 8ರಿಂದ 10 ಮತ್ತು ಈ ಥರ ಉಳಿದ ಇದನ್ನು ಜನಸಾಮಾನ್ಯರ ಬದುಕಿನಿಂದ ಉಂಟಾಗ್ತಿದೆ. ಇವರು AC ಮತ್ತೊಂದು ಕರೆಂಟು ಏನು ಸಾಮಾನ್ಯ ಜನ ಬಳಸ್ತಾರೆ ಇದರಿಂದ. ಅಂದರೆ ಒಟ್ಟು ದೊಡ್ಡ ಪಾಲಿರುವಂಥದ್ದು ಕೈಗಾರಿಕೆಗಳಿಗೆ ಮತ್ತು ಇದಕ್ಕೆ ಬಳಸುವಂತಹ ಏನು ಫಾಸಿಲ್ ಫ್ಯೂಲ್ ಅಂತೀವಿ, ಅದರ ಪಾಲು ದೊಡ್ಡದಿರೋದು ಈಗ ಕಾರ್ಖಾನೆಗಳು ಮತ್ತು ವಾಹನಗಳು. ಇದನ್ನು ಬಳಸ್ತಕ್ಕಂಥ ಶ್ರೀಮಂತ ಅಥವಾ ಸಿಟಿಯಲ್ಲಿ ನಗರಗಳಲ್ಲಿ ಬದುಕುವಂಥ ಜನ, ಇವರಿಂದ ಇವತ್ತು ಪರಿಸರಕ್ಕೆ ದೊಡ್ಡ ಮಾರಕವಾಗಿದೆ. ಅವರಿಗೆ ಯಾವ ನಿರ್ಬಂಧವೂ ಇಲ್ಲ ಅವರ ಬದುಕೋದಕ್ಕೆ. ನಮಗೆ ನೋಡಿ, ಬಹಳ ಜನಕ್ಕೆ ಒಂದು ಗೊತ್ತಿಲ್ಲ ಇದ್ರದ್ದು ಏನಾಗುತ್ತೆ ಅಂತ. ನಾವು ಬಳಸುವಂತಹ ಪೆಟ್ರೋಲ್ ಡೀಸೆಲ್ ಕಲ್ಲಿದ್ದಲು ಏನದು, ಅದಕ್ಕೆ ಪಳೆಯುಳಿಕೆ ಇಂಧನ ಅಂತಾರೆ. ಪಳೆಯುಳಿಕೆ ಅಂದರೆ ಏನು?
ಇದು ಕೋಟ್ಯಾಂತರ ವರ್ಷಗಳಲ್ಲಿ ಭೂಮಿಯಲ್ಲಿ 5 ಬಾರಿ ಮಹಾಪ್ರಳಯಗಳು ಸಂಭವಿಸಿದೆ. ಅದರಲ್ಲಿ ಭೂಮಿಯ ಮೂರನೇ ಪ್ರಳಯದಲ್ಲಿ ಇಲ್ಲಿ ಬದುಕ್ತಿದ್ದಂತಹ, ಆವಾಗ ಕಾಲದಲ್ಲಿ ಬದುಕಿದಂತಹ 100ಕ್ಕೆ 97ರಷ್ಟು ಜೀವಿಗಳು, ಅದು ಸಸ್ಯಗಳು ಮತ್ತು ಪ್ರಾಣಿಗಳು ಸರ್ವನಾಶ ಆಗಿ ಭೂಮಿಯ ತಳ ಸೇರಿದವು. ಅದೇ ಇವತ್ತು ನಮ್ಮ ಪೆಟ್ರೋಲ್ ಮತ್ತು ಡೀಸೆಲ್, ಅದೇ ಪಳೆಯುಳಿಕೆ. ಆ ಏನು ಜೀವಿಗಳು ಅವತ್ತು ಪಾತಾಳ ಸೇರಿದ್ದಾವೆ, ಅದನ್ನೇ ನಾವು ಇಂಧನವಾಗಿ ಇವತ್ತು ಬಳಸ್ತಿರೋದು. ನಾವು ಅದನ್ನು ಯಾವ ನಿರ್ಬಂಧ ಇಲ್ಲದೆ, ನಮ್ಮ ಹತ್ರ ಜೇಬಲ್ಲಿ ದುಡ್ಡಿದೆ, ಫುಲ್ ಟ್ಯಾಂಕ್ ಮಾಡು, ಅದು 24 ಗಂಟೆ ನಮಗೆ ಓಪನ್ ಇರಬೇಕು ಪೆಟ್ರೋಲ್ ಬಂಕು. ಈ ರೀತಿಯ ಸ್ವೇಚ್ಛಾಚಾರವನ್ನು ಮಾಡ್ತಕ್ಕಂಥವ್ರು ಇವತ್ತು ನಗರವಾಸಿಗಳು. ಈ ಅರಣ್ಯವೇ ನಮ್ಮ ಹಸಿರೇ ಉಸಿರು, ಈ ಅರಣ್ಯವೇ ನಮಗೆ ಎಲ್ಲವನ್ನೂ ಕೊಡುತ್ತೆ. ಅದು ಅರಣ್ಯವೂ ಪರಿಸರದ ಒಂದು ಭಾಗ, ಆದರೆ ಅರಣ್ಯವೇ ಮುಖ್ಯವಲ್ಲ. ಈ ನಾವಿಲ್ಲಿ ಏನು ಇಲ್ಲಿಯ ಜೀವಿಗಳು ಇವತ್ತು ನಾವು ಬದುಕ್ತೀವಿ, ನಮಗೆ ಬೇಕಾದಂಥ ಆಮ್ಲಜನಕ ಬರೀ ಅರಣ್ಯದಿಂದ ಬರೋದಿಲ್ಲ, ಅದು ಬರೀ 8% ಮಾತ್ರ ಬರೋದು. ಅದು ಇವತ್ತು ಬಹಳ ಹೆಚ್ಚು 75% ನಮಗೆ ಬರ್ತಾ ಇರ್ತಕ್ಕಂಥದ್ದು ಸಮುದ್ರದಿಂದ. ಸಮುದ್ರವನ್ನು ಅದು ಸಮುದ್ರ ಆರೋಗ್ಯ, ಭೂಮಿಯಲ್ಲಿ ಕಾಡು ಇವತ್ತು ಏನು 33% ಇರಬೇಕು ಅಂತ ಏನು ಹೇಳ್ತಾರೆ, ಅದು 33 ಹೆಚ್ಚು ಕಡಿಮೆ ಆದರೂ ಕೂಡ ಅಂತಹ ವೈಪರೀತ್ಯ ಆಗೋದಿಲ್ಲ. ಅದು ಜೀವವೈವಿಧ್ಯಗಳಿಗೆ ತೊಂದರೆ ಆಗ್ಬೋದು. ಆದರೆ ಸಮುದ್ರನ ಇದಾದರೆ, ಕಲುಷಿತಗೊಂಡ್ರೆ ಅದು ಭೂಮಿಯ ಪರಿಸರದಲ್ಲಿ ಪ್ರಮುಖವಾದ ಅಥವಾ ಬಹಳ ಮುಖ್ಯವಾದ ಬದಲಾವಣೆ ಆಗುತ್ತೆ. ಇವತ್ತು ಇಡೀ ಸಮುದ್ರದ ಆರೋಗ್ಯವನ್ನು ಹಾಳು ಮಾಡಿ ಅದಕ್ಕೆ ತಮ್ಮ ಎಲ್ಲ ಕೊಚ್ಚೆಯನ್ನು ಸಮುದ್ರಕ್ಕೆ ಸೇರಿಸುವಂತಹ ಕೆಲಸವನ್ನು ಮಾಡ್ತಿದೆ. ಸಮುದ್ರದ ಇವತ್ತು ಏನು ಅದರ ಸಾಂದ್ರತೆ ಇರಬೇಕಿತ್ತು pH 7, ಅದು ಇವತ್ತು ಆಮ್ಲೀಯವಾಗಿ ಅಲ್ಲಿ ಇರ್ತಕ್ಕಂತಹ ಸಮುದ್ರ ನೀರಿನೊಳಗೆ ಇರ್ತಕ್ಕಂತಹ ಏನು ಸಸ್ಯದ ಒಂದು ಜೀವಿ ಇದೆ, ಆ ಜೀವಿಯ ಪ್ರಮಾಣ ಕಡಿಮೆ ಆಗಿದೆ. ಅದು ಕಡಿಮೆ ಆದಂತೆ ಈ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುವ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಭೂಮಿಯಲ್ಲಿ ಶಾಖ ಜಾಸ್ತಿ ಆಗುತ್ತೆ. ಇದಕ್ಕೆ ಯಾವ ನಿರ್ಬಂಧ ಇಲ್ಲ. ನಾವು ಅವರಿಗೆ ಕೇಳ್ತಕ್ಕಂಥ ಪ್ರಶ್ನೆ ಏನಂದರೆ, ನೀವು ಪಶ್ಚಿಮ ಘಟ್ಟದ ಮಲೆನಾಡಿನವರ ಮೇಲೆ ಈ ರೀತಿಯ ಅಭಿವೃದ್ಧಿಯಲ್ಲಿ ನಿರ್ಬಂಧ ಹಾಕಿ ವರದಿಗಳನ್ನು ಕೊಡ್ತಾ ಇದ್ದೀರಿ. ಅದೇ ನಾವು ಮಲೆನಾಡಿಗರು, ನಾವು ಏನು ಪರಿಸರ ನಾಶ ಮಾಡಿದ್ದೀವಿ ಅನ್ನೋದನ್ನು ನೀವು ಪಟ್ಟಿ ಮಾಡಿ, ನೀವು ಏನು ಪರಿಸರ ನಾಶ ಮಾಡ್ತಿದ್ದೀರಿ, ಯಾರು ನಮಗಿವತ್ತು ನಮ್ಮ ಕಡೆ ಕೈ ತೋರಿಸ್ತಕ್ಕಂಥ ನಗರಗಳಲ್ಲಿ ಕೂತಂಥ ಪರಿಸರವಾದಿಗಳು ಮತ್ತು ಈ ಬಹುರಾಷ್ಟ್ರೀಯ ಕಂಪನಿಗಳ ಕೃಪಾಪೋಷಿತ ಏನು NGOಗಳಿದ್ದಾರೆ, ಇವ್ರು ನಮ್ಮ ಕಡೆ ಬೊಟ್ಟು ಮಾಡ್ತಿದ್ದಾರೆ. ನಾವು ಹೇಳ್ತಿದ್ದೀವಿ, ನೀವು ಏನೇನು ಮಾಡ್ತಿದ್ದೀರಿ ಇದನ್ನು ನಾವು ಪಟ್ಟಿ ಮಾಡ್ತೀವಿ, ನಿಮಗೂ ಕೂಡ ನಿರ್ಬಂಧ ಇರಲಿ. ಪೆಟ್ರೋಲ್ ಬಂಕು ನಿಮಗೆ ಇಷ್ಟೇ ಹೊತ್ತು, ಆಮೇಲೆ ರೇಷನ್ ಪ್ರಕಾರ ಪೆಟ್ರೋಲ್ ಕೊಡಿ ಅವರಿಗೆ, ಯಾಕಂದರೆ ಪೆಟ್ರೋಲು ಮತ್ತೆ ಉತ್ಪತ್ತಿ ಮಾಡೋಕ್ಕಾಗಲ್ಲ, ಅದಿನ್ನು 10, 20, 30 ವರ್ಷದಲ್ಲಿ ಮುಗಿದೋಗುತ್ತೆ ಈ ಭೂಮಿಯಿಂದಲೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.